ಜನ ಮನಸ್ಸನ್ನು ಗೆಲ್ಲಿ ಅಂತ ಹೇಳ್ತಾ ನಾನು ಈ ಮೂಲಕ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಅಭಿವೃದ್ಧಿ ಕೆಲಸವನ್ನು ದಯವಿಟ್ಟು ಜನಪರವ ಅದು ಅಭಿವೃದ್ಧಿ ಕೆಲಸ ಮಾಡಿ, ಮೋಸ ಮಾಡುವಂಥ ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ. ಇದು ಮೊದಲನೇ ಸರಿ ಅಲ್ಲ, ಇದು ಸುಮಾರು ಸರಿ ಆಗಿದಂಥ ಕೆಲಸ. ಹೋದ್ ಬಾರಿನೂ ಅಷ್ಟೇ ತ್ಯಾಮಗೊಂಡ್ಲು ರಸ್ತೆಯನ್ನು ಶ್ರೀನಿವಾಸ ಮೂರ್ತಿ ಅವರು ಆಗ್ಲೇ ಮಾಡಿದಂಥ ಪೂಜೆನ ಮತ್ತೆ ಇವ್ರು ಬಂದ ಮೇಲೆ ಮತ್ತೆ ಪೂಜೆ ಮಾಡಿ ಶಾಸಕರ ಶಾಸಕರ ಜೊತೆ ಸಚಿವರನ್ನು ಬಂದು ಪೂಜೆ ಮಾಡಿದಂಥ ಸಂದರ್ಭ ನಾವು ಆಗ್ಲೇ ನೋಡಿದೀವಿ. ಈ ತರ ಮತ್ತೆ ಆಗ್ಬಾರ್ದಂತ ಕೇಳ್ಕೊಂತ ನಾನು ಈ ಎರಡು ಎರಡು ಮಾತನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಆಗೋಗಿದೆ ಶಂಕುಸ್ಥಾಪನೆ. ಈಗ ಮತ್ತೆ ಅಕಸ್ಮಾತ್ ಏನಾದ್ರು ನೀವು ಅಭಿವೃದ್ಧಿ ಮಾಡಿ ಅದನ್ನ ಉದ್ಘಾಟನೆ ಮಾಡಬೇಕು ಅಂದ್ರೆ ಯಾವ ಡೇಟ್ ಕಲ್ಲಾಕ್ತೀರಾ? ಇವತ್ತಿನ ಡೇಟ್ ಹಾಕ್ತಾರ ಅಥವಾ ನಾಲ್ಕನೇ ತ ಹೋದ್ ವರ್ಷದ ನಾಲ್ಕನೇ ತಿಂಗಳಲ್ಲಿ ಮಾಡಿದಂತ ಕಲ್ಲು ಹಾಕ್ತಾರ? ಸರ್ಕಾರಿ ಕಾರ್ಯಕ್ರಮ ಅಂದಮೇಲೆ
ಸರ್, ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡೋರು ಮತ್ತೆ ಡಿ ಸಿ ಎಂ ಅವರು ಶಂಕುಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಿನ ಅನುದಾನ ತಗೊಂಡು ಇವತ್ತು ಅದನ್ನ ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನು ಆರಂಭ ಮಾಡ್ತಾರೆ.
ಇದು ಅಕಸ್ಮಾತ್ ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅಂದ್ರೆ ಎಲ್ಲಾ ಸರ್ಕಾರಿ ಕಾರ್ಯಕರ್ತ ಸರ್ಕಾರಿ ಕೆಲಸಗಾರರನ್ನ ಯಾವತ್ತು ಯಾಕೆ ಇವತ್ತು ಅಧಿಕಾರಿಗಳನ್ನ ಅಲ್ಲಿ ಕರೆದಿದ್ದಾರೆ? ಇವತ್ತು ಅಕಸ್ಮಾತ್ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸರ್ಕಾರಿ ಕಾರ್ಯಕ್ರಮ ತರ ನಾವು ನೋಡ್ಬೇಕು. ಅಧಿಕಾರಿಗಳನ್ನ ಯಾಕೆ ಕರೀತಿದ್ದಾರೆ ಇವತ್ತು?
ಅಂದ್ರೆ ನಿಮ್
ಅಧಿಕಾರಿಗಳ ಹತ್ರ ನಾನೇ ಮಾತಾಡ್ದ, ಖುದ್ದಾಗಿ ಅಧಿಕಾರಿಗಳ ಹತ್ರ ಮಾತಾಡಿದಾಗ ಇವತ್ತು ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಂದ್ರೆ ಇವಾಗ ನೀವು ಕಾರ್ಯಕ್ರಮ ಇವತ್ತು
ಸರ್ಕಾರಿ ಕಾರ್ಯಕ್ರಮ ಅಂತ, ಅಭಿವೃದ್ಧಿ ಕಾರ್ಯಕ್ರಮ ಅಂತ ಯಾವ ತರ ಹೇಳ್ತಿದಾರೋ ಜನಕ್ಕೆ ಮತ್ತೆ ಆಗಿರುವಂತ ಕೆಲಸನ ಮತ್ತೆ ಮಾಡ್ ಹೇಳ್ತಿದಾರೋ ಅದಕ್ಕೆ ವಿರೋಧ. ಸುಳ್ಳು ಮಾಹಿತಿ ಕೊಡಬೇಡಿ ಅಂತ ಹೇಳ್ತಿರೋದಕ್ಕೆ ನಾವು ವಿರೋಧ ಮಾಡ್ತೀವಿ.
ಅಂದ್ರೆ ಇದು ಯಾವ ಯಾರ ಸರ್ಕಾರ?
ಅವ್ರ ಸರ್ಕಾರದಲ್ಲಿ ಆಗಿರೋದಂಥದ್ದು, ಬಟ್ ಶಂಕುಸ್ಥಾಪನೆ ಆಗಿದ್ದಂತ ಕೆಲಸನ ಮತ್ತೆ ಇನ್ನೊಂದ್ಸರಿ ಶಂಕುಸ್ಥಾಪನೆ ಮಾಡುವಂಥದ್ದು ಏನು ಅವಶ್ಯಕತೆ ಇತ್ತು? ಲೋಕಸಭೆ ಸಮಯದಲ್ಲಿ ಆಗ್ಲೇ ಅವರು ಒಂದ್ಸಲಿ ಉದ್ಘಾಟನೆ ಮಾಡಿದ್ದಾರೆ, ಆವಾಗ ಪ್ರಚಾರ ತಗೊಂಡಿದ್ದಾರೆ, ಈ ಇಷ್ಟಕ್ಕೆ ಅನುದಾನ ತಂದಿದ್ದೀನಿ ಅಂತ ಪ್ರಚಾರ ತಗೊಂಡಿದ್ದಾರೆ. ಕೆಲಸ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡೋ ಟೈಮಲ್ಲಿ ಮತ್ತೆ ಇನ್ನೊಂದ್ಸರಿ ಭೂಮಿ ಪೂಜೆ ಅಂತ ಏನಕ್ಕೆ ಮಾಡ್ಬೇಕಾಗಿತ್ತು?
ಇದು ಬೆಂಗಳೂರು ಹತ್ತಿರವಾಗಿರೋದ್ರಿಂದ ಇದು ನಗರನ ಒಂದು ಮೊದಲ ಪಂಥಕ್ಕೆ ತಗೊಂಡೋಗಿ ನಿಲ್ಲಿಸ್ಬೇಕು ಅಂತ ಒಂದು ಆಸೆಯನ್ನು ಇದ್ದಾರೆ. ಅದಕ್ಕೆ ಕಳಕಳಿ ಇದೆ, ಅದಕ್ಕೆ ನಮ್ಮೆಲ್ಲರೂ ಸಂತೋಷ ಹರ್ಷ ಕೂಡ ಇದೆ. ಅದೇ ರೀತಿಯಲ್ಲಿ ಕೆಲಸ ಮಾಡಿದರೆ ನಮ್ಮದೇನು ಅಭ್ಯಂತರ ಇರಲಿಲ್ಲ. ಇವ್ರು ಮಾಡ್ತಾ ಇರೋದು ಕೆಲಸ ಏನು ಅಂತಂದರೆ, ಹಳೆ ಮಜ್ಜಿಗೆನೇ ತೋರಿಸಿ ತೋರಿಸಿ ಬೇರೆ ಗ್ಲಾಸ್ಗೆ ಹಾಕಿ ತೋರಿಸ್ತಾವ್ರು. ಇವರು ಮಾಡಿದ ಕೆಲಸವನ್ನೇ ಒಂದು ಬಾಂಡ್ಲಿ ಶಂಕೆ ಒಂದು ಪಿಕಾಸಿ ಇಟ್ಕೊಂಡವ್ರೆ ಕೈಯಲ್ಲಿ, ಜೊತೆಲಿ ಅವ್ರ ಕಾರಲ್ಲಿ ಎಲ್ಲ ರಸ್ತೆ ಮಧ್ಯದಲ್ಲಿ ನಿಲ್ಲಿಸ್ತಾರೆ. ನಾಲ್ಕು ಜನ ಕಾರ್ಯಕರ್ತರು ಕರೀತಾರೆ, ಕರೆದ್ಬಿಟ್ಟು ಅಲ್ಲೇ ಹೂ ಎರಡು ಹೂನಾರ ಥರ ರೆಡಿ ಇಟ್ಕೊಳ್ಳೋಕೆ ಹೇಳ್ತಾರೆ. ಆ ಹೂನಾರನಲ್ಲಿ ಹಾಕ್ಬಿಟ್ಟು ಒಂದು ಗುದ್ಲಿ ಪೂಜೆ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಇನ್ನೂರೈವತ್ತು ಕೋಟಿ ಹಣವನ್ನು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಬಿಡುಗಡೆ ಮಾಡಿದ್ರು. ಆ ಇನ್ನೂರೈವತ್ತು ಕೋಟಿದಿಂದ ಕಂಪ್ಲೀಟ್ ಮಾಡಲ್ಲ, ಅದನ್ನೇ ಮ ತೋರಿಸಿ ತೋರಿಸಿ ಪೂಜೆ ಮಾಡ್ತಾವ್ರೆ. ಉದಾಹರಣೆ ನಮ್ಮೂರಲ್ಲೇ ಎರಡು, ನಮ್ಮ ಸುಧಾಕರ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದರು. ಆ ಟೈಮಲ್ಲಿ ನಾನು ನಮ್ಮೂರಿಗೆ ಎರಡು ಕೆಲಸವನ್ನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಮೂರು ಮೂರು ಆರು ಲಕ್ಷ ಕೋ ಒಂದು ಸಿ ಸಿ ರೋಡನ್ನು ಹಾಕಲಿಕ್ಕೆ ಅಂತ ಆಗಿತ್ತು. ಅದನ್ನು ಈ ಮೂರು ಬಾರಿ ಉದ್ಘಾಟನೆ ಮಾಡ್ತಾರೆ. ಅದನ್ನೇ ರಸ್ತೆಯಿಂದ ಆ ಕಡೆ ಒಂದು ಕಡೆ ಉದ್ಘಾಟನೆ ಮಾಡ್ತಾರೆ, ಊರಿನ ಮಧ್ಯದಲ್ಲಿ ಒಂದು ಕಡೆ ಉದ್ಘಾಟನೆ ಮಾಡ್ತಾರೆ, ಕಾಂಕ್ರೀಟ್ ಹಾಕಿದ್ಮೇಲೆ ಅದು ಇನ್ನೊಂದು ಸರಿ ಮಾಡ್ತಾರೆ, ಮೂರು ಸರಿ ಮಾಡ್ತಾರೆ ಒಂದೇ ಕೆಲಸವನ್ನು. ಈ ಥರ ಮನಸ್ಥಿತಿಯಲ್ಲಿ ಇದ್ದು ಪ್ರಚಾರವನ್ನಾಗಿರ್ತಕ್ಕಂಥ ಜನರಿಗೆ ಮೋಸ ಮಾಡ್ತಕ್ಕಂಥ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ಬಟ್ ಇನ್ನೂ ಒಂದು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾರೆ ಇವರು. ಬೇರೆ ಒಂದು ಯಾವುದು ಯಾವ ಹೆಡ್ಡಿಂದ ದುಡ್ಡು ತಂದಿ ಅಂತ ಯಾರಿಗೂ ಹೇಳಲ್ಲ. ಅವ್ರದ್ದೇ ಆದ ಜನನ ಎಲ್ಲಿಂದನೋ ಕರ್ಕೊಂಬರ್ತಾರೆ, ಹೊರ ತಾಲೂಕಿನಿಂದ ಕರ್ಕೊಂಬರ್ತಾರೆ, ಅವ್ರ ಕೈಲಿ ಕೆಲಸ ಮಾಡಿಸ್ತಾರೆ. ಇಲ್ಲಿರೋಂಥ ಒಂದು ಕಾಂಟ್ರಾಕ್ಟ್ರ್ ಏನಿದ್ರು ಇಷ್ಟು ದಿವಸ ಇಲ್ಲಿ ಲೋಕಲಲ್ಲಿ ಕೆಲಸ ಮಾಡ್ತಾರೆ, ಅವ್ರನ್ನೆಲ್ಲ ಹೊಕ್ಲೆಬ್ಸೋಂಥ ಕೆಲಸ ಆಗಿದೆ. ಅವ್ರು ಆಲ್ರೆಡಿ ತಟಸ್ಥವಾಗಿ ಮನೆ ಕೂತವ್ರೆ. ಅವ್ರೇನಾದರೂ ಸ್ವಲ್ಪ ಬಾಯ್ ಬಿಟ್ಟರೆ ಅವ್ರದ್ದು ಹಳೆ ಬಿಲ್ಗಳನ್ನು ವಜಾ ಮಾಡಿಸುವಂಥ ಕೆಲಸ, ಈ ದ್ವೇಷದ ರಾಜಕಾರಣವನ್ನು ಇಲ್ಲಿನ ಶಾಸಕರು ಮಾಡ್ತಾವ್ರೆ. ಇದಕ್ಕೆ ನಮ್ಮ ವಿರೋಧ ಇದೆ. ಅವ್ರ ಕಳಕಳಿಗೆ ನಮಗೆ ಸ್ವಾಗತ. ಆದರೆ ಈ ಥರ ಒಂದು ದ್ವೇಷದ ರಾಜಕಾರಣ, ಯಾರೊಬ್ಬರು ಯಾವುದೇ ಪಕ್ಷದವರು ಏನಾದರೂ ಒಂದು ಅವ್ರ ವಿರುದ್ಧ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ಸೋದು, ಅಟ್ರಾಸಿಟಿ ಕೇಸ್ಗಳು ಹಾಕ್ಸುವಂಥದ್ದು. ಇವತ್ತವರೆಗೂ ಅಂಥ ಅಟ್ರಾಸಿಟಿ ಕೇಸ್ಗಳು ನಮ್ಮ ತಾಲೂಕಲ್ಲಿ ಇರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದ್ದಾವೆ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ನೆಲಮಂಗಲನ ಒಂದು ಬಾರು ಅಥವಾ ಕುಡುಕರ ಅಡ್ಡೆ ಮಾಡಲಿಕ್ಕೆ ಹೊರಟವ್ರೆ ನಮ್ಮ ಶಾಸಕರು. ನಾವು ಇವತ್ತಿನ ದಿನದಲ್ಲಿ ನೋಡಿದ್ರು ಒಂದು ಒಂದು ವರ್ಷದಿಂದ ಈಚೆಗೆ ಎಷ್ಟು ಬಾರ್ಗಳನ್ನು ಲೈಸೆನ್ಸ್ ಕೊಡಿಸಿದ್ದಾರೆ, ಸಿ ಎಲ್ ಸೆವೆನ್ ಲೈಸೆನ್ಸನ್ನು. ಅದಕ್ಕೆ ಬರೀ ಒಂದು ರಸ್ತೆಗೆ ಐದು ಆರು ಶಿವಗಂಗೆ ರೋಡು ಒಂದು ಧಾರ್ಮಿಕ ಸ್ಥಳ, ಅದು ನಾವು ಇಡೀ ದಕ್ಷಿಣ ಕಾಶಿ ಅಂತ ಕರಿತೀವಿ. ಅಂಥ ಒಂದು ಬೆಟ್ಟದ ತಪ್ಪಲಿನಲ್ಲಿ ಒಂದು ಏಳು ಎಂಟು ಈಗ ಆಲ್ರೆಡಿ ಬಾರ್ ಲೈಸೆನ್ಸನ್ನು ಕೊಡಿಸಿದ್ದಾರೆ. ಇಂಥ ಒಂದು ಕೆಲಸವನ್ನು ಮಾಡ್ತಾ ಹಣ ಸಂಪಾದನೆ ಮಾಡಲಿಕ್ಕೆ, ದಂಧ ಮಾಡಲಿಕ್ಕೆ ಅವರು ಏನು ಇವತ್ತು ಬರಬೇಕಾದ್ರೆ ಕುಕ್ಕರು, ಪ್ಲಾಸ್ಟಿಕ್ ತಟ್ಟೆ, ಚೊಂಬೆಲ್ಲ ಕೊಟ್ಟಿದ್ರಲ್ಲ, ಆ ಹಣವನ್ನು ಈ ರೀತಿಯಲ್ಲಿ ವಸೂಲಿ ಮಾಡಲಿಕ್ಕೆ ನಮ್ಮ ಶಾಸಕರು ಹೊರಟಿದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇದೆ. ಅನ್ ಇಂಥ ಒಬ್ಬ ಶಾಸಕ ನಾವು ಬೇಕಾ ಅಂತ ಒಂದು ಕೇಳೋದು ಪ್ರಶ್ನೆ. ಅವ್ರು ಎಲ್ಲಿಂದ ದುಡ್ಡು ತಂದಿದ್ವಿ, ಏನು ಕೆಲಸ ಮಾಡಿದ್ದೀವಿ, ನೀವು ತೋರಿಸಿ ಅಂತ ನಾವು ಹಿಂದೆ ಆರು ತಿಂಗಳಿಂದ ಅವ್ರಿಗೊಂದು ಮನವಿ ಪತ್ರವನ್ನು ಕೊಟ್ಟು ಇವತ್ತಿನವರೆಗೂ ಅವರು ಏನು ಹೇಳಿಲ್ಲ. ಸಾರ್ವಜನಿಕ ಪತ್ರಿಕಾಗೋಷ್ಠಿ ಮಾಡಿ ಆದರೂ ಹೇಳಿ ಅಂತ ಕೇಳಿದ್ದು, ಅವ್ರು ಇದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಹಿಂದಿನ ಸಾ ಹಲವಾರು ಶಾಸಕರನ್ನ ನಾವು ನೋಡಿದ್ದೀವಿ, ತುಂಬ ಪ್ರೀತಿ ವಿಶ್ವಾಸದಿಂದ ಒಬ್ಬ ಕ್ಷೇತ್ರದಿಂದ ಶಾಸಕನಾಗಿ ಆರಿಸಿ ಬಂದ ಮೇಲೆ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ಬೋದು ಅಥವಾ ಯಾರೋ ಜೈಕಾರ ಹಾಕುವಂಥ ನಾಲ್ಕು ಜನಕ್ಕೆ ಸೀಮಿತವಾಗಿರಲಿಲ್ಲ. ಎಲ್ಲ ಪಕ್ಷದವ್ರಿಗೂ ಈವನ್ ಹಿಂದೆ ಆಂಜನೇಯಮೂರ್ತಿ ಅವರಿದ್ದೋ ನೋಡಿದ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಮಾತಾಡ್ಸೋರು. ಶ್ರೀನಿವಾಸ ಮೂರ್ತಿ ಅವರಿದ್ದರು, ಎಂ ವಿ ನಾಗರಾಜ್ ಅವರಿದ್ದರು, ಯಾವುದೇ ಪಕ್ಷಾತೀತವಾಗಿ ಅವ್ರು ಕೆಲಸ ಮಾಡ್ತಾರಲ್ಲ. ಇವತ್ತಿನ ಶಾಸಕ ತಾನೊಂದೇ ನಾನು ಇಡೀ ನೆಲಮಂಗಲ ದತ್ತು ತೊಗೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ತನ್ನ ಸ್ವಂತ ಆಸ್ತಿ ಥರ ಆಟವನ್ನು ಆಡ್ತಾವ್ರೆ. ಅವ್ರ ಹಿಂದೆ ಜೈಕಾರ ಹಾಕುವಂಥ ನಾಲ್ಕು ಜನ ಸೇರಿಸ್ಕೊಂಡು ಈ ಆಟವನ್ನು ನಡೆಯೋದಿಲ್ಲ ಜಾಸ್ತಿ ಸಹ. ಜನ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಇದಕ್ಕೆ ಒಂದು ಇತ್ತೀಚಿನ ನಡೆದಂಥ ಚುನಾವಣೆಗಳಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ಅವರು ನಮ್ಮ ನೆಲಮಂಗಲ ಕ್ಷೇತ್ರ ಜನರು. ಬರುವಂಥ ದಿನಗಳಲ್ಲಿ ಸ್ಥಳೀಯ ಚುನಾವಣೆಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ. ಬರುವಂಥ ದಿನಗಳಲ್ಲಿ ನಿಮ್ಮನ್ನು ಇಲ್ಲಿಂದ ಕಳಿಸುವಂಥ ವ್ಯವಸ್ಥೆಯನ್ನು ಕ ಭಾರತೀಯ ಜನತಾ ಪಕ್ಷ ಒಂದೇ ಅಲ್ಲ, ಇಡೀ ನೆಲಮಂಗಲ ಕ್ಷೇತ್ರದ ಜನ ನಿಮ್ಗೆ ಯಾರು ಹಿಂದೆ ಮತ ಹಾಕಿದ್ರು ಅವರು ನಿಮ್ಮನ್ನೆಲ್ಲ ಕಳಿಸ್ಲಿಕ್ಕೆ ಕಾಯ್ತಾ ಇದ್ದಾರೆ. ನಿಮ್ಗೆ ಅರ್ಥ ಆಗಿರಬೇಕಾಗಿತ್ತು, ಎಂ ಪಿ ಎಲೆಕ್ಷನ್ನಲ್ಲಿ ನಮಗೆ ಒಂದು ಲಕ್ಷ ತೊಂಬತ್ತು ಸಾವಿರ ಚಿಲ್ಲರೆ ಮತ ಬಂತು. ಅದರಲ್ಲಿ ಮೂವತ್ತ ಮೂರು ಸಾವಿರ ಮೂವತ್ತ್ಮೂರು ಸಾವಿರದ ಐದುನೂರು ಅತಿ ಹೆಚ್ಚಿನ ಮತವನ್ನು ಕೊಟ್ಟರು. ಇಪ್ಪತ್ತು ಸಾವಿರ ಮತ ನಿಮ್ಮಿಂದಾಗೇ ನಮಗೆ ಲೀಡ್ ಬಂದಿದ್ದು, ನಿಮ್ಮ ಕಾರ್ಯವೈಖರಿಯಿಂದಲೇ ನಮಗೆ ಲೀಡ್ ಬಂದಿದೆ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ರಿ. ಇನ್ನು ಮುಂದಕ್ಕಾದರೂ ಎಲ್ಲರನ್ನು ಸರಿದೂಗಿಸ್ಕೊಂಡು ತೊಗೊಂಡೋಗುವಂಥ ಕೆಲಸ ಮಾಡಬೇಕು. ನೀವು ಒಂದೇ ಕೆಲಸನ ನಾಲ್ಕು ನಾಲ್ಕು ಸಾರಿ ಮಾಡ್ತೀರಿ. ಒಬ್ಬ ಮುಖ್ಯಮಂತ್ರಿನ ಕರಿತೀರಿ, ಹೋದ ವರ್ಷ.
ನಿನ್ನೆ ನಾವು ನೋಡಿರ್ಬೋದು, ಎಲ್ಲ ರಸ್ತೆಯಲ್ಲಿ ಇವತ್ತು ಭೂಮಿ ಪೂಜೆ ಆಗ್ತಾ ಇದೆ. ಅದಕ್ಕೆ ಸಚಿವರಾದಂಥ ಜಾರ್ಜ್ ಅವರು ಬಂದು ಅದನ್ನ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಕಡೆ ನಾವು ಇವತ್ತು ಒಂದು ಬೋರ್ಡನ್ನು ಹಾಕಿರೋದು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಶಾಸಕರು ಹಾಕಿರೋದಂತನೂ ನೋಡಿದ್ವಿ. ನೋಡಿದಾಗ ಪ್ರೋಟೋಕಾಲ್ ಪ್ರಕಾರ ಅವರು ನಮ್ಮ ಸಂಸದರನ್ನ ಕರಿಬೇಕಾಗಿತ್ತು, ಅವ್ರಿಗೂ ಒಂದು ಇನ್ವಿಟೇಷನ್ ಹೋಗ್ಬೇಕಾಗಿತ್ತು. ವಿಚಾರಿಸಿದಾಗ ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಯಾಕೆ ಅಂದ್ರೆ ಈ ಕಾರ್ಯಕ್ರಮವನ್ನು ಮೂವತ್ತ ಮೂರನೇ ತಾರೀಕು ನಾಲ್ಕನೇ ತಿಂಗಳು ಅಲ್ಲ, ನಾಲ್ಕನೇ ಇನ್ವಿಟೇಷನ್ ನಾಲ್ಕನೇ ತಾರೀಕು ಮೂರನೇ ತಿಂಗಳು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಉದ್ಘಾಟನೆ ಆದಂತ ಈ ಕಾರ್ಯಕ್ರಮ. ಆವತ್ತಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹಲವಾರು ಶಾಸಕರು, ಸಚಿವರು ಎಲ್ಲರೂ ಬಂದು ಉದ್ಘಾಟನೆ ಮಾಡಿದಂತ ಒಂದು ಕಾರ್ಯಕ್ರಮ ಇತ್ತು. ಅದೇ ಕಾರ್ಯಕ್ರಮನ ಇವತ್ತು ಮತ್ತೊಮ್ಮೆ ಭೂಮಿ ಪೂಜೆ ಅಂತ ನಮ್ಮ ಶಾಸಕರು ಎಲ್ಲ ಕಡೆ ಪ್ರಚಾರ ತಗೊಂಡು ಇದನ್ನು ಜನಕ್ಕೆ ಮೋಸ ಮಾಡಬೇಕಂತ ಅಥವಾ ಅವ್ರನ್ನ ದಾರಿ ತಪ್ಪಿಸ್ಬೇಕಂತ ಒಂದು ಕಾರಣದಿಂದ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾಡಿದಂತ ಒಂದು ಉದ್ಘಾಟನೆಯನ್ನು ಮತ್ತೊಮ್ಮೆ ಭೂಮಿ ಪೂಜೆ ಅಂತ ಪದೇ ಪದೇ ಮಾಡುವಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರಿಗೂ ಗೊತ್ತಿರಂಗೆ ಆವತ್ತು ಬಂದಾಗ ಆವತ್ತಿನ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ಸರ್ಕಾರದ ಎಲ್ಲ ಒಂದು ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳೇ ಆಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಆವತ್ತು ಬಂದು ಉದ್ಘಾಟನೆಯನ್ನು ಮಾಡೋಗಿದ್ದಾರೆ. ಅದು ಮಾಡಿದ ನಂತರ ಇವತ್ತು ಮಾಡುವಂಥದ್ದು ಏನಕ್ಕಿತ್ತು? ಯಾಕೆ ಜನಕ್ಕೆ ದಾರಿ ತಪ್ಪಿಸ್ತಾ ಇದ್ದಾರೆ? ಈ ದಾರಿ ತಪ್ಪಿಸಿದ ಜೊತೆಯಲ್ಲಿ ಇವತ್ತು ಹಂಗೇನಾದ್ರೂ ಇದ್ರೆ ಇವತ್ತು ಅವರು ಪಕ್ಷದ ಕಾರ್ಯಕ್ರಮ ಮಾಡ್ತಿರ್ಬೇಕು, ಜನಕ್ಕೆ ಅದನ್ನೇ ತಿಳಿಸ್ಬೇಕಾಗಿತ್ತು, ಪಕ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತ. ಆ ವಿಚಾರ ಬಿಟ್ಬಿಟ್ಟು ಅವರು ಇವತ್ತು ನಾವು ಭೂಮಿ ಪೂಜೆ ಮಾಡ್ತಿದ್ದೀನಿ ಅಂತ ಈ ತರ ದಾರಿ ತಪ್ಪಿಸ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಪ್ರಚಾರಕ್ಕೆ ಬೇಕಾದಂತ ಎಲ್ಲ ಏನ್ ಯಾವ ತರ ಪ್ರಚಾರ ತಗೋಬೇಕು ಅಂತ ನಮ್ಮ ಶಾಸಕರು ಸುಮ್ಮನೆ ಮಾಡೋ ಪೂಜೆನ ಮತ್ತೆ ಪದೇ ಪದೇ ಮಾಡ್ತಾ ಪ್ರಚಾರ ತಗೊಳಕ್ ನೋಡ್ತಾ ಇದ್ದಾರೆ. ಪ್ರಚಾರ ಪ್ರಚಾರದ ಒಂದು ಚಪ್ಪಳ ಅಂತ ಹೇಳ್ಬೋದು ತಾವು. ಅದಕ್ಕೆ ಈ ಮಾಧ್ಯಮ ಮೂಲಕ ಅವ್ರು ಕೇಳೋದೊಂದೇ, ತಮ್ಮ ಒಂದು ಪ್ರಚಾರ, ತಮ್ಮ ಒಂದು ಈ ತರ ಕೆಲಸಗಳನ್ನ ಅಭಿವೃದ್ಧಿ ಮೂಲಕ ತೋರಿಸ್ಬೇಕು. ಮಾಡಿದಂತ ಕೆಲಸನ ಪದೇ ಪದೇ ಪ್ರಚಾರ ಮಾಡಕ್ಕೆ, ಪದೇ ಪದೇ ಪ್ರಚಾರಕ್ಕೋಸ್ಕರ ಉದ್ಘಾಟನೆ ಮಾಡೋದ್ರಿಂದ ಅವ್ರಿಗೆ ಯಾವ ತರ ಪ್ರಚಾರನೂ ಸಿಕ್ಕಲ್ಲ, ಯಾವ ತರ ಇದು ಅಭಿವೃದ್ಧಿ ಕೆಲಸನೂ ಅಲ್ಲ. ಜನಕ್ಕೆ ದಾರಿ ತಪ್ಪಿಸ್ಬೇಡಿ, ಜನಕ್ಕೆ ಮೋಸ ಮಾಡಬೇಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಎಲ್ಲ ಜನತೆಗೆ ಗೊತ್ತಾಗಬೇಕು. ಇದು ಆಗಿದಂತ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಈ ಕಾರ್ಯಕ್ರಮ ಯಾವುದೇ ಇದ್ರೂ ಪಕ್ಷದ ಕಾರ್ಯಕ್ರಮ ಅವ್ರದ್ದು, ಇದಕ್ಕೂ ಸರ್ಕಾರ ಕಾರ್ಯ ಸರ್ಕಾರಿ ಕಾರ್ಯಕ್ರಮಕ್ಕೆ ಸಂಬಂಧ ಅಲ್ಲ. ಆದ್ರೂ ಅವರ ಒಂದು ವಾಟ್ಸಪ್, ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತಿನ ಭೂಮಿ ಪೂಜೆ ಅಂತ ಹಾಕೊಂಡಿದ್ದಾರೆ. ಎಲ್ಲ ಕಡೆ ನೀವು ನೋಡಿರ್ಬೋದು, ಇವರು ಬಂದಂತ ಶಾಸಕರು ಆಕಸ್ಮಿಕವಾಗಿ ಬಂದಂತ ಶಾಸಕರು. ಆಕಸ್ಮಿಕ ಅಂತ ಏನಕ್ಕೆ ಹೇಳ್ತೀನಂದ್ರೆ, ಯಾವುದೇ ತರ ಹಿನ್ನೆಲೆ ಇಲ್ಲ ಅಂತ ಕ್ಷೇತ್ರಕ್ಕೆ ಬಂದು ಅವರು ಇವತ್ತು ಶಾಸಕರಾಗಿದ್ದಾರೆ. ಶಾಸಕರಾಗಿ ಜನಕ್ಕೆ ಇವತ್ತು ದಾರಿ ತಪ್ಪಿಸುವಂತ ಎಲ್ಲಾ ರೀತಿಗಳನ್ನು ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಪ್ರಚಾರಕ್ಕೋಸ್ಕರ ಮಾಡಿದಂತ ಪೂಜೆಗಳನ್ನ ಮತ್ತೆ ಮಾಡ್ಕೊಂತ ಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ.